ನೀನೊಂದ್ ಲವ್ ಲೆಟರ್ ಬರ್ಕೊಡು.
ಅಯ್ಯಪ್ಪ, ಒಳ್ಳೆ ಕತೆ ಆಯ್ತಲ್ಲಪ್ಪ. ಮದುವೆ ಗಂಡ ಅದೇ ಇಲ್ಲ ಅನ್ನೋಂಗೆ ನನ್ ಲವ್ ಲೆಟ್ರೆ ಬರೀ ಬರತ್ತಲ್ಲ.
ನೋಡು, ಅಲ್ಲೇ ಬಂದುದು ಎಡವಟ್ಟು. ನೀನೊಂದ್ ಲವ್ ಲೆಟರ್ ಬರ್ಕೊಡು, ಅವಳು ಇಸ್ರಿಗೆ ಅಂತ ಬರ್ತಾಳಲ್ಲ, ಆಗ ಅದನ್ನ ಅಲ್ಲೇ ಹಾಕಿ ನೀನ್ ಲವ್ ಸಕ್ಸಸ್ ಮಾಡ್ಬಿಡ್ತೀನಿ.
ಅಪ್ಪ, ನೀನ್ ಇಷ್ಟ್ ಧೈರ್ಯ ಕೊಡ್ತೀನಿ ಅಂದ್ಮೇಲೆ ನನ್ ಮದುವೆ ಆದಂಗೆ ಕಣಪ್ಪ.
ನೋಡು, ಇನ್ನೇನೋ ನಾಳೆನೋ ನಾಳೆದು ಮಾರ್ಲಮ್ಮಿ ಹಬ್ಬ ಬಂದ್ಬಿಟ್ಟದ. ಅದ್ ಎಷ್ಟ್ ದಿನದಿಂದ ಬಿಚ್ಚಾಕಿದಾರ ಬಟ್ಟೆಗಳ, ಕಾವಲಿ ನೀರ್ ಬೇರೆ ಈಗ ಎತ್ತವನ. ನಾನು ಒಗಿಬೇಕು. ನಾ ಬರ್ಲಣ?
ಹೋಗಪ್ಪ, ಒಗಿಯಾಗ ಹೋಗೋಗೋ.
ನಾ ಬರ್ತೀನಿ ಕಣ, ಬರ್ತೀನಿ ಕಣ.
ಅಯ್ಯೋ ಹೋಗೋ. ಹಬ್ಬ, ಒಂದ್ ಸಮಾಧಾನ ಆಯ್ತು. ನಮ್ಮತ್ತೆ ಮಗಳು ಇಲ್ಲ ಅಂದ್ರೆ ಅಂದ್ರೆ ಆ ಕಾಕಯ್ಯನ ಮಗಳು ಕಾಮಿನಿ ಸಿಕ್ಕೇ ಸಿಗ್ತಾಳೆ. ಅವಳ ಕಟ್ಕೊಂಡು ಇವ್ರಲ್ಲಿ ಯಾರು ಹೇಳೋರ್ ಕೇಳೋರ್ ಇಲ್ಲ. ನಮ್ಮ ಟ್ಯಾಂಕಿ ಕೆಳಗಡೆ ಗರಿಯ ಕಟ್ಬಿಟ್ಟು ಮೈನ್ ಪೇಪರ್ ನೀರ್ ಬಿಡ್ತಾ ಇರುದ. I love you Kamini. ಎಲ್ಲಿದ್ದಾಳಪ್ಪ ನನ್ ಡಾರ್ಲಿಂಗ್? ಡಾರ್ಲಿಂಗ್.